ಎಲ್ಲರಿಗೂ ನಮಸ್ಕಾರ. ನಾನು Gajanan Pujari. ಕಲ್ಲೋಳ ಮತ್ತು ಕಲ್ಲೋಳ ಜನರನ್ನು ಕಮಿಷನ್ ಸಲುವಾಗಿ ಮಾರಾಟ ಮಾಡಲಾಗಿದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ಒಂದು ವರ್ಷದ ಕಾಲದಿಂದ ನಮ್ಮ ಹಳ್ಳಿಯೊಳಗೆ ಆಕ್ಸಿಜನ್ ಮಟ್ಟವನ್ನು ಹೆಚ್ಚಿಗೆ ಮಾಡಬೇಕಂತ ಹೇಳಿ ಭಾಳಷ್ಟು ಜನ ಹತ್ರ ಮಾತಾಡ್ತಾರೆ. ಅದರಿಂದ ಪ್ರತಿಯೊಬ್ಬರ ಆರೋಗ್ಯ ಸುಧಾರಿಸ್ತೈತಿ, ಜೀವನ ಹೆಚ್ಚಾಗ್ತೈತಿ. ಹೆಂಗಂದ್ರೆ ಸಾವಿರ ಗಿಡಗಳನ್ನ ಹಚ್ಚಿ ಅದನ್ನು ಸಾವಿರ ಗಿಡಗಳನ್ನ ದೊಡ್ಡ ಮಾಡೋದು. ಆದ್ರೆ ಆಫೀಸರ್ಸ್ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿಯಿಂದ ಹೊಸ ಪೀಳಿಗೆ ಏನಿದೆಲ್ಲ ಅದ್ರದ್ದು ವಯಸ್ಸು ಹೆಚ್ಚು ಕಡಿಮೆ ಹತ್ತು ವರ್ಷ ಕಡಿಮೆ ಆಗ್ತಾ ಇದೆ. ಹತ್ತು ವರ್ಷ ಮೊದಲ ಅವ್ರು ಸಾಯ್ತಾರೆ. ಹೆಂಗಂದ್ರೆ ಕಳೆದ ಒಂದು ವರ್ಷದಾಗ ನಮ್ಮ ಹಳ್ಳಿ ಜನರ ಪ್ರತಿಯೊಬ್ಬರು ಸುಮಾರು ಐದುನೂರು ಸಿಗರೇಟ್ಗಳ ಸಮನಾದ ಮಾಲಿನ್ಯ ಸೇವಿಸಿದ್ದಾರೆ. ಬಟ್ ಆಫೀಸರ್ಸ್ಗೆ ಅವ್ರದ್ದು ಆದ ಒಂದು ಒಪಿನಿಯನ್ ಐತಿ. ಅದೇನಂದ್ರೆ ತಮ್ಮ ಮಕ್ಕಳು ಆರಾಮಿದೆ, ಅವ್ರು ಕಡಿಮೆ ಮಾಲಿನ್ಯ ಸೇವಿಸ್ತಾರೋ, ಕಡಿಮೆ ಸಿಗರೇಟ್ ಸೇವಿಸ್ತಾರೋ. ಆದ್ರೆ ಹಳ್ಳಿ ಬಗ್ಗೆ ಜನರ ಮತ್ತು ಬಡವ್ರ ಬಗ್ಗೆ ನಮ್ಗೆ ಚಿಂತಿಲ್ಲ. ಚುನಾವಣೆ ಸಮಯದಲ್ಲಿ ಅಥವಾ ಎಲೆಕ್ಷನ್ ಟೈಮ್ದಾಗ ಎಲ್ಲ ಜನರನ್ನ ನಾವು ಹೋಲ್ಸೇಲ್ದಾಗ ಕೊಂಡ್ಕೊಂಡು ಬಿಟ್ಟಿದ್ವಿ. ಅವ್ರೇನು ನಮ್ಗೆ ಪ್ರಶ್ನೆ ಕೇಳ್ತಾರೋ, ಈ ಸಿಸ್ಟಮ್ಗೆ ಅವ್ರ ಕ್ವಶನ್ ಕೇಳೋಕೆ ಅರ್ಹರಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವ್ರು. ನಿಮ್ಗೆ ಗೊತ್ತಿಲ್ಲದ, ಅರಿವಿಲ್ಲದೆ ನೀವು ನಿಮ್ಮನ್ನು ನಿಮ್ಮ ಮಕ್ಕಳನ್ನ ಎರಡೂ ಇಪ್ಪತ್ತು ವರ್ಷಗಳದಾಗ ಅವರ ಮಾರಿದಿರಿ. ಫಲಿತಾಂಶ ಅಥವಾ ಅದ್ರ ರಿಸಲ್ಟ್ ಏನಿದೆಲ್ಲ ನಿಮ್ಮ ಮುಂದೆ ಐತಿ. ಈಗ ರೈತರು ಯಾರು ರೈತರಲ್ಲ, ಫ್ರೀದಾಗ ಹಮಾಲಿ ಮಾಡೋ ಹಮಾಲರಾಗಿದ್ದೀರಿ ಅಂತ ಹೇಳಿದ್ರೂ ತಪ್ಪಾಗಲ್ಲ. ನೀವು ನಿಮ್ಮ ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳನ್ನ ಕೂಡ ಸಾವಿರ ಎರಡು ಸಾವಿರ ರೂಪಾಯಿಗೆ ಮಾರ್ಕೊಂಡಿದ್ದೀರಿ. ಹೆಂಗಂದ್ರೆ ಈಗ ಒಂದು ನಿಮ್ಮ ಮಕ್ಕಳು ಒಂದು ಎರಡು ಎಮ್ಮೆ ಸಾಕೋಕ್ಕೂ ಆಗಂಗಿಲ್ಲ, ಐವತ್ತೈವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಯಾಕಂದ್ರೆ ನೀವು ಮಾರಿದಂಥ ಜನ ತುಟ್ಟಿ ಮಾಡಿಬಿಟ್ಟಿದಾರಲ್ಲ, ಒಂದು ಐವತ್ತೈವತ್ತು ಸಾವಿರ ರೂಪಾಯಿ ಖರ್ಚು ಬಂದ್ರೆ ನಿಮ್ಮ ಮಕ್ಕಳು ಎಲ್ಲಿಂದ ಅದು ಮಾಡೋಕೆ ಸಾಧ್ಯತೆ? ಅವರು ಹಮಾಲ್ಗಿರಿನೇ ಮಾಡಬೇಕಾಗತ್ತೆ. ಹೋಲ್ಸೇಲ್ದಾಗ ಕೊಂಡ್ಕೋರ ಹೋಲ್ಸೇಲ್ದಾಗ ಮಾರಿದಾರು. ಈಗ ಹೋಲ್ಸೇಲ್ದಾಗ ಏನು ಮಾಡಿದಾರೆ, ರೇಟ್ ಹೆಚ್ಚಿಗೆ ಮಾಡಿದಾರು. ನಿಮ್ಗೆ ಯಾವುದೇ ಬಿಸ್ನೆಸ್ಗಳದಾಗ ನಿಮ್ಮ ಹುಡುಗರು ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಅವ್ರಿಗೆ ಪ್ರಾಫಿಟ್ ಅನ್ನೋದು ಆಗಕ್ಕೆ ಸಾಧ್ಯ ಇಲ್ಲ. ಸ್ಟಾಪ್ ಕಮಿಷನ್, ಕಮಿಷನ್ಗಾಗಿ ಹಮಾಲರನ್ನ ಮಾಡಿ.